ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ Economics Star ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳ ಇವತ್ತಿನ ಒಂದು ತರಗತಿಯಲ್ಲಿ ಸಮಾಜಶಾಸ್ತ್ರದ ಅಧ್ಯಾಯ ಎಂಟು ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಈ ಅಧ್ಯಾಯ ಈ ಒಂದು ಅಧ್ಯಾಯದ ಹತ್ತು ಅಂಕದ ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ ಯಾವುದು ಅಂದಾಗ ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳನ್ನು ವಿವರಿಸಿ. ನೋಡಿ, ಈ ಒಂದು ಹತ್ತು ಅಂಕದ ಪ್ರಶ್ನೆಗೆ ಉತ್ತರ ಯಾವ ರೀತಿ ಬರೀಬೇಕು ಅಂದಾಗ ಮೊದಲು ಜಾಗತೀಕರಣ ಎಂದರೆ ಏನು ಅನ್ನೋದನ್ನು ನೋಡೋಣ. ಆರ್ಥಿಕ ವ್ಯವಹಾರ ವಹಿವಾಟಿನ ಮೂಲಕ ಜಗತ್ತಿನ ದೇಶಗಳನ್ನು ಮತ್ತು ಸಂಸ್ಕೃತಿಗಳನ್ನು ಬೆಸೆಯುವ ಕ್ರಿಯೆಗೆ ಜಾಗತೀಕರಣ ಎನ್ನುವರು. ಜಾಗತೀಕರಣ ಎಂಬ ಪರಿಕಲ್ಪನೆ ಮೊದಲ ಬಾರಿಗೆ ಪರಿಚಯಿಸಿದವರು ಥಿಯೋಡರ್ ಲಿವಿಟ್. ಜಾಗತೀಕರಣವು ಜಗತ್ತಿನ ಎಲ್ಲ ಸಮಾಜಗಳ ಪರಸ್ಪರಾವಲಂಬನೆಯನ್ನು ಸೂಚಿಸುತ್ತದೆ. ಆಂಥೋನಿ ಗಿಡ್ಡಿನ್ಸ್ ರವರು ತಮ್ಮ ಸೋಷಿಯಾಲಜಿ ಎಂಬ ಗ್ರಂಥದಲ್ಲಿ ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳನ್ನು ವಿವರಿಸಿದ್ದಾರೆ. ಅವುಗಳೆಂದರೆ ನೋಡಿ, ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳನ್ನು ಕುರಿತು ವಿವರಿಸಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಒಟ್ಟು ಆರು ಸಹಾಯಕವಾದ ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಪ್ರಗತಿ, ಎರಡನೇದು ಮಾಹಿತಿಗಳ ನಿರಂತರ ಪ್ರವಾಹ, ಮೂರು ಜ್ಞಾನ ಆಧಾರಿತ ಸಮಾಜ, ನಾಲ್ಕು ಬಹುರಾಷ್ಟ್ರೀಯ ಕಂಪನಿಗಳು, ಐದು ವಿದ್ಯುನ್ಮಾನ ಆರ್ಥಿಕತೆ, ಆರು ರಾಜಕೀಯ ಪರಿವರ್ತನೆಗಳು. ಸೊ ಈ ಆರು ಅಂಶಗಳು ಜಾಗತೀಕರಣಕ್ಕೆ ಸಹಾಯಕವಾದ ಈ ಆರು ಅಂಶಗಳನ್ನು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಒಂದು ಅಂಶ ನೋಡಿ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಪ್ರಗತಿ. ಜಾಗತಿಕ ಮಾಹಿತಿ ಮತ್ತು ತಂತ್ರಜ್ಞಾನದ ಪ್ರಗತಿಯು ಜಗತ್ತಿನ ಜನರನ್ನು ಬಹಳಷ್ಟು ಹತ್ತಿರಕ್ಕೆ ತಂದಿದ್ದು, ಪ್ರಸ್ತುತ ಪ್ರಪಂಚದಾದ್ಯಂತ ಎರಡುನೂರಕ್ಕೂ ಅಧಿಕ ಉಪಗ್ರಹಗಳು ಬಾಹ್ಯಾಕಾಶದಿಂದ ಮಾಹಿತಿಗಳನ್ನು ರವಾನಿಸುತ್ತಿವೆ. ಇದರ ಸಹಾಯದಿಂದ ದೂರವಾಣಿ, ಡಿಜಿಟಲ್ ಕೇಬಲ್, ಟಿವಿ, ಇಮೇಲ್ ಮತ್ತು ಅಂತರ್ಜಾಲದ ಮೂಲಕ ಮನೆ ಮತ್ತು ಕಚೇರಿಗಳಿಂದಲೇ ಹೊರ ಜಗತ್ತಿನ ಅಸಂಖ್ಯಾತರೊಂದಿಗೆ ಸಂಪರ್ಕವನ್ನು ಬೆಳೆಸಿಕೊಳ್ಳಲು ಸಹಾಯಕವಾಗಿದೆ. ಎರಡನೆಯ ಒಂದು ಅಂಶ ಮಾಹಿತಿಗಳ ನಿರಂತರ ಪ್ರವಾಹ. ಜಗತ್ತಿನ ಯಾವುದೇ ಮೂಲೆಯಲ್ಲಾಗುವ ಬೆಳವಣಿಗೆಗಳ ಬಗೆಗಿನ ಮಾಹಿತಿ, ಸುದ್ದಿ ಹಾಗೂ ಚಿತ್ರಗಳನ್ನು ಜಾಗತಿಕ ದೃಶ್ಯ ಮಾಧ್ಯಮಗಳು ನೇರವಾಗಿ ನಮ್ಮ ಮನೆಗೆ ಮುಟ್ಟಿಸಬಲ್ಲವು. ಉದಾಹರಣೆಗೆ, ಎರಡು ದಶಕಗಳ ಹಿಂದೆ ಜರುಗಿದ ಬರ್ಲಿನ್ ಗೋಡೆಯ ಪತನ, ವಿವಿಧ ದೇಶಗಳಲ್ಲಿ ಜರುಗಿದ ನೈಸರ್ಗಿಕ ಭೂಕಂಪ, ಪ್ರವಾಹ, ಸುನಾಮಿ ಮುಂತಾದ ದೃಶ್ಯ ಮಾಧ್ಯಮ ಜಾಗತಿಕ ಪ್ರೇಕ್ಷಕರಿಗೆ ತಲುಪಿಸಿವೆ. ಹಾಗಾಗಿ ಈ ಒಂದು ಎರಡನೇ ಪಾಯಿಂಟ್ ಏನು, ಮಾಹಿತಿಗಳ ನಿರಂತರ ಪ್ರವಾಹ ಕೂಡ ಏನು ಜಾಗತೀಕರಣಕ್ಕೆ ಸಹಾಯಕವಾದ ಒಂದು ಅಂಶವಾಗಿದೆ ಅನ್ನೋದನ್ನು ತಿಳಿದುಕೊಳ್ಳಬಹುದು. ಮೂರನೆಯದು ಜ್ಞಾನ ಆಧಾರಿತ ಸಮಾಜ. ಕೃಷಿ ಮತ್ತು ಕೈಗಾರಿಕೆಗಳು ಎಲ್ಲ ಸಮಾಜಗಳನ್ನು ಜಾಗತೀಕರಣ ವ್ಯವಸ್ಥೆಗೆ ಸೇರ್ಪಡೆಯಾಗುವಂತೆ ಮಾಡುತ್ತವೆ. ಜ್ಞಾನ ಆಧಾರಿತ ಸಮಾಜದ ಉಗಮವು ತಂತ್ರಜ್ಞಾನ ಮತ್ತು ಕಂಪ್ಯೂಟರ್ ಮನೋರಂಜನೆ ಮತ್ತು ದೂರ ಸಂವಹನದ ಗ್ರಾಹಕರನ್ನು ಸೃಷ್ಟಿಸಿದೆ.
ಜಾಗತಿಕ ಆರ್ಥಿಕ ವ್ಯವಸ್ಥೆಯ ಎಲ್ಲ ಆವಿಷ್ಕಾರಗಳು ಮಾಹಿತಿ ತಂತ್ರಜ್ಞಾನ ಯುಗ ಅಥವಾ ಜ್ಞಾನ ಆಧಾರಿತ ಸಮಾಜದ ಕೊಡುಗೆಯಾಗಿದೆ. ಜ್ಞಾನ ಆಧಾರಿತ ಸಮಾಜ ಕೂಡ ಏನಾಯಿತು ಅಂದಾಗ ಈ ಒಂದು ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳಲ್ಲಿ ಒಂದಾಗಿದೆ. ನಾಲ್ಕನೆಯ ಒಂದು ಅಂಶ, ಬಹುರಾಷ್ಟ್ರೀಯ ಕಂಪನಿಗಳು. ಜಾಗತಿಕ ಮಹತ್ವವನ್ನು ಪಡೆದುಕೊಂಡು ಕಂಪನಿಗಳು ಎರಡು ಅಥವಾ ಹೆಚ್ಚು ದೇಶಗಳಿಗೆ ಸರಕು ಮತ್ತು ಸೇವೆಗಳನ್ನು ಮಾರುವ ವ್ಯವಸ್ಥೆಯನ್ನು ಹೊಂದಿವೆ. ಅಂಥ ಕಂಪನಿಗಳಿಗೆ ನಾವು ಬಹುರಾಷ್ಟ್ರೀಯ ಕಂಪನಿಗಳು ಅಂತ ಕರಿತೀವಿ. ಜಗತ್ತಿನಾದ್ಯಂತ ಹಲವಾರು ಬಹುರಾಷ್ಟ್ರೀಯ ಕಂಪನಿಗಳು ಕಂಡುಬರುತ್ತವೆ. ಉದಾಹರಣೆಗೆ Coca Cola, Pepsi, Mahindra, Tata, Infosys ಮುಂತಾದವು. ಐದನೆಯ ಒಂದು ಅಂಶ, ವಿದ್ಯುನ್ಮಾನ ಆರ್ಥಿಕತೆ. ವಿದ್ಯುನ್ಮಾನ ಆರ್ಥಿಕತೆ ಅಂದಾಗ ಜಾಗತೀಕರಣದಿಂದ ಆರ್ಥಿಕ ಸಂಸ್ಥೆಗಳಾದ ಬ್ಯಾಂಕ್, ಕಾರ್ಪೊರೇಷನ್, ಹಣಕಾಸಿನ ನಿರ್ವಾಹಕರು, ವೈಯಕ್ತಿಕ ಬಂಡವಾಳ ಹೂಡಿಕೆದಾರರು ಮುಂತಾದವರು ಅಂತರ್ಜಾಲದ ಮೂಲಕ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಡೆಸುವ ಆರ್ಥಿಕ ವಹಿವಾಟನ್ನು ವಿದ್ಯುನ್ಮಾನ ಆರ್ಥಿಕತೆ ಎನ್ನುವರು. ಅದೇ ರೀತಿಯಾಗಿ ಆರನೆಯ ಒಂದು ಅಂಶ, ರಾಜಕೀಯ ಪರಿವರ್ತನೆಗಳು. ಪ್ರಸ್ತುತ ರಾಜಕೀಯ ಪರಿವರ್ತನೆಗಳು ಜಾಗತೀಕರಣಕ್ಕೆ ಸಹಾಯಕವಾಗಿವೆ. ಯಾವ ರೀತಿಯಾಗಿ ಅಂದಾಗ ಸಮಾಜವಾದಿ ತತ್ವದ ಪತನ ಜಾಗ ಜಾಗತೀಕರಣದ ವೇಗವನ್ನು ಹೆಚ್ಚಿಸಿದೆ. ಅಂತಾರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಒಕ್ಕೂಟಗಳ ಬೆಳವಣಿಗೆಯು ಜಾಗತೀಕರಣ ಎರಡರಲ್ಲೂ ಪ್ರಮುಖ ಕಾರಣವಾಗಿದೆ. ಉದಾಹರಣೆಗೆ ವಿಶ್ವಸಂಸ್ಥೆಯ ಯುರೋಪಿಯನ್ ಒಕ್ಕೂಟ, ನೋಡಿ ಇಲ್ಲಿ ವಿಶ್ವಸಂಸ್ಥೆ, ಯುರೋಪಿಯನ್ ಒಕ್ಕೂಟ, ಸಾರ್ಕ್ ಮತ್ತು ಬ್ರಿಕ್ಸ್ ರಾಜಕೀಯ ಪರಿವರ್ತನೆಗಳಿಂದ ಹುಟ್ಟುಕೊಂಡಿರುವಂತಹ ಈ ಸಂಸ್ಥೆಗಳು ಕೂಡ ಏನಾಯಿತು, ಜಾಗತಿಕ ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳಲ್ಲಿ ಒಂದಾಯಿತು. ಅಂದರೆ ಒಟ್ಟು ಆರು ಅಂಶಗಳನ್ನು ನಾವಿಲ್ಲಿ ನೋಡ್ತೀವಿ. ಸರಳವಾಗಿ ಹೇಳುವುದಾದರೆ ಜಗತ್ತಿನಾದ್ಯಂತ ಏಕರೀತಿಯ ಸಂಸ್ಕೃತಿ ಮತ್ತು ಆರ್ಥಿಕ ಅವಲಂಬನೆಯ ಸಂಕೇತವಾಗಿದೆ. ಪ್ರತಿಯೊಂದು ಸಮಾಜವು ಒಂದು ಜಾಗತಿಕ ಕೇಂದ್ರೀಕೃತ ಆರ್ಥಿಕ ವಾಣಿಜ್ಯ ಪ್ರಪಂಚದೊಂದಿಗೆ ನಿರಂತರ ಸಂಪರ್ಕ ಮತ್ತು ಅಂತರವಲಂಬನೆ ಸೂಚಿಸುತ್ತದೆ. ಇಲ್ಲಿ ಜಾಗತೀಕರಣನೇ ಅಂದಾಗ ಏನಾಗುತ್ತೆ, ವಿಶ್ವದ ಎಲ್ಲ ರಾಷ್ಟ್ರಗಳು ಒಂದನ್ನೊಂದು ಅವಲಂಬಿಸಿ ಆರ್ಥಿಕ ವ್ಯವಹಾರ ನಡೆಸುವ ಒಂದು ಅಂಶ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೀವು ಈ ಆರು ಪಾಯಿಂಟ್ಸ್ಗಳನ್ನು ಬರೆದು ವಿವರಣೆ ಮಾಡಿದಾಗ ಹತ್ತಕ್ಕೆ ಹತ್ತು ಅಂಕಗಳನ್ನು ಪಡೆದುಕೊಳ್ಳಲು ಸಹಾಯಕವಾಗುತ್ತೆ. ಮೊದಲು ಆ ಪಾಯಿಂಟ್ಸ್ಗಳನ್ನು ಹಾಕಿ ನಂತರ ಅವನ್ನ ಕೂಲಂಕುಷವಾಗಿ ವಿವರಣೆಯನ್ನು ಮಾಡಬೇಕಾಗುತ್ತೆ ನೋಡಿ. ಜಾಗತೀಕರಣಕ್ಕೆ ಸಹಾಯಕವಾದ ಅಂಶಗಳು ಅನ್ನೋದನ್ನು ನಾವು ಈ ಒಂದು ತರಗತಿಯಲ್ಲಿ ತಿಳಿದುಕೊಂಡಿವಿ. ಅದೇ ರೀತಿಯಾಗಿ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹತ್ತು ಅಂಕದ ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ.